ಹಾಯ್ ಫ್ರೆಂಡ್ಸ್, ನಾವಿವತ್ತು ಶಾಪಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ನಾನು, ನಮ್ಮ ಹಸ್ಬೆಂಡು, ನನ್ನ ಮಗ ಎಲ್ಲ ಹೊರಟಿದ್ದೀವಿ. ನಾವು ಎಲ್ಲಿಗೆ ಶಾಪಿಂಗ್ ಹೋಗ್ತಾ ಇದ್ದೀವಿ ಅಂದರೆ, ಯಶವಂತಪುರದಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ಫೇಮಸ್ ಆಗಿರುವಂಥ ತಾಜು ಬ್ರ್ಯಾಂಡೆಡ್ ಸೇಲ್ಗೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡೋಣ, ಅಷ್ಟೊಂದೆಲ್ಲ ಫೇಮಸ್ ಆಗಿದೆಯಲ್ಲ, ನಾವು ಹೋಗಿ ನೋಡೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಗೊರಗುಂಟೆಪಾಳ್ಯದಂತಲಂತೂ ತುಂಬ ಟ್ರಾಫಿಕ್ ಇತ್ತು, ಹೆವಿ ಟ್ರಾಫಿಕ್ ಇತ್ತು. ಇವಾಗ ತಾಜ್ ಹೋಟೆಲ್ ಹತ್ರ ಬಂದ್ವಿ. ಸೆಕ್ಯೂರಿಟಿ ಕೇಳಿದ್ವಿ, ಅವರು ಗೇಟ್ ನಂಬರ್ ನಾಲ್ಕಕ್ಕೆ ಹೋಗಿ ಅಂತ ಹೇಳಿದರು. ಒಳಗಡೆ ಪಾರ್ಕಿಂಗ್ ಕೂಡ ಕೊಡಲಿಲ್ಲ, ತುಂಬ ರಶ್ ಇತ್ತು ಅಂತ ಹೇಳ್ಬಿಟ್ಟು ಬೇರೆ ಕಡೆ ಪಾರ್ಕಿಂಗ್ ಹಾಕಿ ನಾವು ಒಳಗಡೆ ಬಂದ್ವಿ. ತುಂಬ ತುಂಬ ರಶ್ ಇದೆ. ಇದು ಸೇಲು, ಬ್ರ್ಯಾಂಡೆಡ್ ಸೇಲ್ ಅಂತ ಹೇಳ್ಬಿಟ್ಟು ನೈಂಟಿ ಪರ್ಸೆಂಟ್ ಆಫರ್ ಅಂತ ಹೇಳ್ಬಿಟ್ಟು ಹೊರಗಡೆನೆ ಬೋರ್ಡೆಲ್ಲ ಹಾಕಿದ್ದಾರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಕ್ರೌಡ್ ಇದೆ, ಇನ್ನೂ ಒಳಗಡೆ ಬಿಡ್ತಿಲ್ಲ. ಒಳಗಡೆ ತುಂಬ ಜನ ಇದ್ದಾರೆ ಅಂದ್ಬಿಟ್ಟು ಹೇಳ್ಬಿಟ್ಟು ಒಳಗಡೆ ಇನ್ನೂ ಬಿಟ್ಟಿಲ್ಲ. ಒಂದು ಹಾಫ್ ಆನ್ ಅವರ್ ಎಲ್ಲ ವೆಯ್ಟ್ ಮಾಡಿದ್ವಿ. ತುಂಬ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಂದ್ವಿದ್ದು ಬಂದಿದ್ದರು. ತುಂಬ ತುಂಬ ಹೆವಿ ಅಂದರೆ ತುಂಬ ಪರ್ಚೇಸ್ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ, ಹೊರಗಡೆ ಅಷ್ಟೊಂದು ಕ್ರೌಡ್ ಇತ್ತು. ನನಗೇನು ವರ್ತು ಅಂತ ಅನ್ನಿಸ್ಲಿಲ್ಲ, ಹಂಗಾಗಿ ಶಾಪಿಂಗ್ ಏನೂ ಮಾಡಲಿಲ್ಲ. ಅಷ್ಟೇನೆಲ್ಲ ವೆರೈಟೀಸ್ ಎಲ್ಲ ಇರಲಿಲ್ಲ. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಜನ ಇದ್ದರು. ಅದ್ರ ಒಳಗಡೆ ಕೂಡ ಶಾಪಿಂಗ್ ಕೂಡ ಮಾಡೋಕ್ಕಾಗಲಿಲ್ಲ. ಹೊರಗಡೆ ಸಮೋಸ ತಿಂದ್ಕೊಂಡು ನಾವು ಬಂದ್ವಿ. ಜೂಡಿಯೋದಲ್ಲಿ ಶಾಪಿಂಗ್ ಮಾಡಿಕೊಂಡು ಹೋಗೋಣ ಅಂತ. ಶಾಪಿಂಗ್ ಏನಕ್ಕೆ ಮಾಡ್ತಿದ್ವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ.
ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತಾಜಲ್ಲಿ ಯಶವಂತಪುರ ಬ್ರ್ಯಾಂಡೆಡ್ ಮಾಲ್ಗೆ ಹೋಗಿದ್ವಿ. ನಮ್ಗೆ ಯಾಕೋ ಅಲ್ಲಿ ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಅಲ್ಲೇನು ಅಷ್ಟೊಂದು ಚೆನ್ನಾಗಿರಲಿಲ್ಲ, ರೇಟು ಕೂಡ ತುಂಬ ಜಾಸ್ತಿ ಇತ್ತು, ಆಮೇಲೆ ತುಂಬ ಕ್ರೌಡ್ ಇತ್ತು. ಹಂಗಾಗಿ ನಾವು ಅಲ್ಲೇನು ಶಾಪಿಂಗ್ ಮಾಡಲಿಲ್ಲ. ಅಲ್ಲಿಂದ ಜೂಡಿಯೋಗೆ ಬಂದು ಜೂಡಿಯೋದಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ತಾನೇ ಬಂದು ಜೂಡಿಯೋದಲ್ಲಿ ಏನೇನು ತೊಗೊಂಡಿದ್ದೀವಿ ಅಂತ ಇವಾಗ ತೋರಿಸ್ತೀನಿ ನಿಮಗೆ. ನಾನಿವತ್ತು ಇಷ್ಟೆಲ್ಲ ಶಾಪಿಂಗ್ ಮಾಡಿದ್ದೀನಿ, ಏನೇನು ಏನಕ್ಕೆ ಅಂತ ಕೂಡ ಹೇಳ್ತೀನಿ ವಿಡಿಯೋದಲ್ಲಿ, ಲಾಸ್ಟ್ವರೆಗೂ ನೋಡಿ ಗೊತ್ತಾಗುತ್ತೆ. ನಾನು ತಾಜ್ ತಾಜ್ ಬ್ರ್ಯಾಂಡೆಡ್ ಸೇಲಲ್ಲಿ ತೊಗೊಂಡಿದ್ದು ಒಂದೇ ಮಸಾಜರು, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತೊಗೊಂಡೆ. ನಿಮಗೆ ತೋರಿಸ್ತೀನಿ ನೋಡಿ. ಕಾಸ್ಟ್ ಎಷ್ಟು ಅಂತ ಬೇಕು ಅನಿಸಿದರೆ ನಿಮ್ಗೆ ಕಮೆಂಟಲ್ಲಿ ಮೆಸೇಜ್ ಮಾಡಿ. ತುಂಬ ಚೆನ್ನಾಗಿದೆ, ತುಂಬ ವರ್ತ್ ಅನ್ನಿಸ್ತು, ಹಂಗಾಗಿ ಇದೊಂದನ್ನೇ ತೊಗೊಂಡಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ, ಹಂಗಾಗಿ ಇದೊಂದನ್ನೇ ತೊಗೊಂಡಿದ್ದು ನಾವು. ಅದಕ್ಕೆ ಚಾರ್ಜರ್ ಕೂಡ ಕೊಟ್ಟಿದ್ದಾರೆ, ಬಾಸ್ಕೆಟ್ ಸಮೇತ ಕೊಟ್ಟಿದ್ದಾರೆ, ಒನ್ ಇಯರ್ ವ್ಯಾರಂಟಿ ಕೂಡ ಕೊಟ್ಟಿದ್ದಾರೆ.
ಚಾರ್ಜರ್ ಕೂಡ ಕೊಟ್ಟಿದ್ದಾರೆ. ನನ್ನ ಮಗ ಇದು ಆಟಾಡೋ ಸಾಮಾನು ಅಂದ್ಕೊಂಡು ವೆಯ್ಟ್ ಮಾಡ್ತಿದ್ದಾನೆ, ಯಾವಾಗ ಕೊಡುತ್ತೆ ನಮ್ಮ ಮಮ್ಮಿ ಅಂತ. ವೀಡಿಯೋ ಮಾಡಿಕೊಡ್ತೀನಿ ಅಂತ ಹೇಳಿದೆ, ಹಾಗಾಗಿ ನನಗೆ ಬೇಕು ಅಂತ ವೆಯ್ಟ್ ಮಾಡ್ತಿದ್ದಾನೆ, ಅದಕ್ಕೆ ಹಿಂದೆನೇ ಕೂತಿದ್ದಾನೆ. ಈಗ ಜೂಡಿಯೋದಲ್ಲಿ ಏನೇನು ತೊಗೊಂಡೆ ಅಂತ ತೋರಿಸ್ತೀನಿ. ಇದು ನಮ್ಮ ಮನೆಯವರು ಶರ್ಟ್ ತೊಗೊಂಡ್ರು, ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತುಂಬ ಚೆನ್ನಾಗಿದೆ, ಹಂಗಾಗಿ ತಗೊಂಡ್ರು. ಎಮ್ ಸೈಜ್ ತೊಗೊಂಡಿದ್ದಾರೆ ಅವರು. ಎಮ್ ಸೈಜ್ ಆಗುತ್ತೆ ಅವ್ರಿಗೆ, ಟ್ರಯಲ್ ಮಾಡಿ ನೋಡಿದ್ರು ಅವ್ರಿಗೆ ಆಗುತ್ತೆ, ಹಂಗಾಗಿ ಎಮ್ ಸೈಜ್ ತೊಗೊಂಡಿದ್ದಾರೆ ನೋಡಿ. ನೆಕ್ಸ್ಟು ಇನ್ನೂ ಒಂದು ಶರ್ಟ್ ತೊಗೊಂಡ್ರು, ಅದು ಚೆನ್ನಾಗಿದೆ. ನಮ್ಮ ಮನೆಯವ್ರು ಇದು ನಾವು ನಮ್ಮ ಮನೆಯವ್ರಿಗೇನೆ. ಇದನ್ನು ಎಲ್ ಸೈಜ್ ತೊಗೊಂಡಿದ್ದಾರೆ. ಇದೊಂದು ಸ್ವಲ್ಪ ಅದನ್ನು ಅದೊಂದು ಸ್ವಲ್ಪ ಟೈಟ್ ಆಗ್ತಿತ್ತು, ಪರವಾಗಿಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎಮ್ಮೆ ತೊಗೊಂಡ್ರು. ಇದು ಎಲ್ ಸೈಜ್ ತೊಗೊಂಡಿದ್ದಾರೆ, ಎಲ್ ಸೈಜ್ ಇದು ಎಲ್ ಸೈಜ್ ತೊಗೊಂಡಿದ್ದಾರೆ. ಹೇಗಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟು ಒಂದು ಪ್ಯಾಂಟ್ ತೊಗೊಂಡ್ರು ಬ್ಲ್ಯಾಕ್ ಕಲರಲ್ಲಿ. ಇದು ತರ್ಟಿ ಸಿಕ್ಸ್ ಸೈಜ್ ತೊಗೊಂಡಿದ್ದಾರೆ. ನಮ್ಮ ಮನೆಯವ್ರಿಗೆ ತರ್ಟಿ ಸಿಕ್ಸೇ ಆಗೋದು. ಜೀನ್ಸಲ್ಲಾದರೆ ತರ್ಟಿ ಫೋರ್ ಆಗುತ್ತೆ, ಇದು ಫಾರ್ಮಲಲ್ಲಾದರೆ ತರ್ಟಿ ಸಿಕ್ಸ್ ಬೇಕು ಅವ್ರಿಗೆ, ಹಂಗಾಗಿ ತರ್ಟಿ ಸಿಕ್ಸೇ ತೊಗೊಂಡಿದ್ದಾರೆ. ಅದು ನೋಡಿ ಚೆನ್ನಾಗಿದೆ, ಚೆನ್ನಾಗಿದೆ. ಇದು ಯಾವುದಾದರೂ ರೈಟ್ ರೈಟ್ ಏನಾದ್ರು ನಿಮಗೆ ಬೇಕು ಅಂತ ಅನಿಸಿದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ.
ಅಮ್ಮ ಚಾರ್ಜ್ ಹಾಕಿದ್ದೀನಿ ನೋಡಿಗ.
ನೆಕ್ಸ್ಟು ಒಂದು ಜೀನ್ಸ್ ಪ್ಯಾಂಟ್ ತೊಗೊಂಡ್ರು, ಎರಡು ಶರ್ಟ್ ತೊಗೊಂಡಿದ್ದಾರೆ, ಎರಡು ಪ್ಯಾಂಟ್ ತೊಗೊಂಡಿದ್ದಾರೆ. ಇದು ಜೀನ್ಸಲ್ಲಿ ಇದು ತರ್ಟಿ ಫೋರ್ ತೊಗೊಂಡಿದ್ದಾರೆ. ನಮ್ಮ ಮನೇಲಿ ಇದು ತರ್ಟಿ ಫೋರ್ ಆಗುತ್ತೆ ಕರೆಕ್ಟಾಗಿ, ಟ್ರಯಲ್ ಮಾಡಿ ನೋಡಿದರು. ಅದು ತರ್ಟಿ ಸಿಕ್ಸೇ ಬೇಕು, ತರ್ಟಿ ಫೋರ್ ಏನಾದ್ರು ತೊಗೊಂಡ್ರೆ ಸೈಜ್ ಆಗಲ್ಲ, ಕಾಲ ಹತ್ರ ಆಗಲ್ಲ ಅವರಿಗೆ. ತುಂಬ ಚೆನ್ನಾಗಿದೆ ನೋಡಿ, ಬ್ಯಾಕ್ ಸೈಡು ಫ್ರಂಟ್ ಸೈಡೆಲ್ಲ ಎಷ್ಟು ಚೆನ್ನಾಗಿದೆ. ಈಗ ನೆಕ್ಸ್ಟು ನನ್ನ ಮಗನಿಗೆ ಅಂತ ಹೇಳ್ಬಿಟ್ಟು ಶರ್ಟ್ ತೊಗೊಂಡೆ. ಎಷ್ಟು ಚೆನ್ನಾಗಿದೆ ನೋಡಿ, ಬರೀ ಶರ್ಟ್ ಮಾತ್ರನೇ ತೊಗೊಂಡಿದ್ದು. ಇದಕ್ಕೆ ನಾನೇ ಸೆಟ್ ಮಾಡಿಕೊಂಡು ನಿಕ್ಕರ್ ತೊಗೊಂಡಿದ್ದೀನಿ, ನಾನೇ ಸೆಟ್ ಮಾಡ್ಕೊಂಡಿದ್ದು, ಸಪ್ರೇಟ್ ಪೀಸು. ಇದು ನಾನೇ ಸೆಟ್ ಮಾಡ್ಕೊಂಡು ತೊಗೊಂಡಿರೋದು. ಎಷ್ಟು ಚೆನ್ನಾಗಿದೆ ನನ್ನ ಮಗನಿಗೆ ಅಂತ ಹೇಳ್ಬಿಟ್ಟು ಇವೆರಡು ಸೆಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಜೊತೆ ತೊಗೊಂಡೆ. ನೆಕ್ಸ್ಟು ಇನ್ನೊಂದು ಜೊತೆಗೆ ಅವನಿಗೂ ಕೂಡ ತಗೊಂಡಿದ್ದೀನಿ. ಇದು ಸೆಟ್ಟೆ ವಿತ್ತು ಚಡ್ಡಿ ಟೀ ಶರ್ಟು ಸೆಟ್, ಇದು ಸೆಟ್ ಪೀಸು. ನಮಗಿಷ್ಟ ಆಯಿತು, ಹಂಗಾಗಿ ತೊಗೊಂಡಿದ್ದೀವಿ. ನಿಮ್ಗೆ ಹೇಗೆ ಅನ್ನಿಸ್ತಿದೆ ಗೊತ್ತಿಲ್ಲ, ನಮ್ಗೆ ತುಂಬ ಚೆನ್ನಾಗಿದೆ, ಹಂಗಾಗಿ ಕಾಸ್ಟು ಕೂಡ ವರ್ತ್ ಅನ್ನಿಸ್ತು, ಹಂಗಾಗಿ ತೊಗೊಂಡಿದ್ದೀವಿ. ಇದು ನಮ್ಮ ಮಗುಗೆ ಎರಡು ಜೊತೆ ತೊಗೊಂಡಿದ್ದೀನಿ. ನೆಕ್ಸ್ಟು ಇದು ನಮ್ಮ ಹಸ್ಬೆಂಡು ಸ್ಲಿಪ್ಪರ್ ತೊಗೊಂಡ್ರು.
ಈ ಥರ ಇದೆ, ಎಷ್ಟು ಚೆನ್ನಾಗಿದೆ ಅಂತ ಅವ್ರಿಗೆ ಇಷ್ಟ ಆಯಿತು ಅಂದರು, ಹಂಗಾಗಿ ತೊಗೊಂಡಿದ್ದಾರೆ. ಇದು ಯಾವ್ದಾದ್ರು ಕಾಸ್ಟ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೆಂಟ್ ಪಾಯಿಂಟ್ಲು ತೊಗೊಂಡೆ, ಎಷ್ಟು ಚೆನ್ನಾಗಿದೆ ನೋಡಿ, ಪ್ಯಾಕ್ ಆಗಿದೆ. ಜೂಡಿಯೋ ಜೂಡಿಯೋ ಅಂತ ಬರ್ತಾ ಇದೆಯಾ? ಜೂಡಿಯೋ ಅಂತ ಕಾಣಿಸ್ತಾ ಇದೆಯಾ? ಜೂಡಿಯೋದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನನ್ನ ಮಗನಿಗೆ ನಮ್ಮ ಮನೆಯವ್ರಿಗೆ ತಗೊಂಡ್ಮೇಲೆ ನಾನು ತಗೊಳ್ದಲ್ಲೇ ಇರೋಕ್ಕಾಗುತ್ತಾ? ನೆಕ್ಸ್ಟು ನನಗೆ ಅಂತ ಹೇಳ್ಬಿಟ್ಟು ಈ ಸ್ಲಿಪ್ಪರ್ ತೊಗೊಂಡೆ. ತುಂಬ ಚೆನ್ನಾಗಿದೆ ನೋಡಿ. ಇದು ವೈಟ್ ಕಲರು, ಇದು ಬ್ಲೂ ಕಲರ್ ಇದೆ, ಡಿಫ್ರೆಂಟಾಗಿದೆ, ಹಂಗಾಗಿ ತೊಗೊಂಡೆ. ನಿಮ್ಗೇನು ಅನಿಸ್ತಿದೆ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿದೆ. ನಾನು ತರ್ಟಿ ಸೆವೆನ್ ಸೈಜ್ ತೊಗೊಂಡಿದ್ದೀನಿ. ನೆಕ್ಸ್ಟು ಇದೊಂದೆರಡು ಟಾಪ್ ತೊಗೊಂಡೆ. ನೆಕ್ಸ್ಟು ವೇರ್ ಮಾಡಿದಾಗ ಹಾಕಿ ತೋರಿಸ್ತೀನಿ, ಇವಾಗ ಸುಮ್ಮನೆ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ನನಗೆ ಎಕ್ಸೆಲ್ ಸೈಜ್ ಬೇಕು, ನಾನು ಎಕ್ಸೆಲ್ಲೇ ತೊಗೊಳ್ಳೋದು, ನನಗೆ ಎಕ್ಸೆಲ್ ಸೈಜ್ ಬೇಕೇ ಬೇಕು. ಬ್ಯಾಕ್ ಸೈಡು ಇಲ್ಲಿ ಕೆಳಗಡೆ ಓಪನ್ ಕೂಡ ಇದೆ. ಇದಕ್ಕೆ ಈ ಪ್ಯಾಂಟ್ ತೊಗೊಂಡಿದ್ದೀನಿ, ಸೇಮ್ ಎಕ್ಸೆಲ್ ಸೈಜ್ನೇ ಈ ಪ್ಯಾಂಟ್ ತೊಗೊಂಡಿದ್ದೀನಿ. ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಕಾಂಬಿನೇಷನ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ನೆಕ್ಸ್ಟು ಅದೇ ಥರ ಕಲರ್ ಡಿಫ್ರೆಂಟ್ ಅಷ್ಟೇ, ಬ್ಲೂ ಕಲರಲ್ಲಿ ತೊಗೊಂಡಿದ್ದೀನಿ, ವೈಟ್ ಆ್ಯಂಡ್ ಬ್ಲೂ ಅಲ್ಲಿ. ಇದು ಸೇಮ್ ಇದೆ, ಸೇಮ್ ಒಂದೇ ಥರ ಎಕ್ಸೆಲೆ ಎಕ್ಸೆಲೆ ಎರಡು ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ, ಟ್ರಯಲ್ ಮಾಡಿ ನೋಡಿದೆ, ಹಾಗಾಗಿ ತುಂಬ ಚೆನ್ನಾಗಿ ಕಾಣ್ತು, ಹಾಗಾಗಿ ಎರಡು ತೊಗೊಂಡೆ. ಇಲ್ಲಿ ಕೆಳಗಡೆ ಸೇಮ್ ಓಪನಿಂಗ್, ಸೇಮ್ ಪೀಸೇ, ಕಲರ್ ಮಾತ್ರ ಚೇಂಜ್ ತೊಗೊಂಡಿದ್ದೀನಿ. ಅದಕ್ಕೆ ಲೆಗ್ಗಿನ್ಸ್ ಪ್ಯಾಂಟ್ ತೊಗೊಂಡಿದ್ದೀನಿ, ಅದು ಕಾಟನ್ ಥರ ಪ್ಯಾಂಟ್ ತೊಗೊಂಡೆ, ಇದಕ್ಕೆ ಲೆಗ್ಗಿನ್ಸ್ ಪ್ಯಾಂಟ್ ತೊಗೊಂಡಿದ್ದೀನಿ, ಬ್ಲೂ ಕಲರು ಲೆಗ್ಗಿನ್ಸ್ ಪ್ಯಾಂಟ್ ತೊಗೊಂಡಿದ್ದೀನಿ. ಇದೆಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಪ್ಲೀಸ್ ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾಯಿದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಮರಿಬೇಡಿ, ನಮ್ಮನ್ನು ನಿಮ್ಮಿಂದ ಬೆಳೆಸಿ. Thank you.